ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ಸಂಚಿಕೆಯಲ್ಲಿ ನಾವು ಬ್ರಹ್ಮೋಪನಿಷತ್ ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಬ್ರಹ್ಮೋಪನಿಷತ್ ಅನ್ನೋದು ಕೃಷ್ಣ ಯಜುರ್ವೇದಕ್ಕೆ ಸೇರಿದ ಉಪನಿಷತ್ತಾಗಿದೆ. ಈ ಉಪನಿಷತ್ತಿನಲ್ಲಿ ಏನೇನು ವಿಷಯ ಇದೆ ಅಂತ ನಾವು ಇಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಈ ಬ್ರಹ್ಮೋಪನಿಷತ್ ಅನ್ನೋ ಉಪನಿಷತ್ತು ನೂರ ಎಂಟು ಉಪನಿಷತ್ತುಗಳಲ್ಲಿ ಒಂದಾದ ಉಪನಿಷತ್ತಾಗಿದೆ. ಈ ಉಪನಿಷತ್ತು ಸಹ ಅದ್ವೈತ ವೇದಾಂತವನ್ನು ಪ್ರತಿಪಾದಿಸುತ್ತೆ. ಉಪನಿಷತ್ತುಗಳಲ್ಲಿ ಕೆಲವು ಉಪನಿಷತ್ತುಗಳು ದ್ವೈತ ವೇದಾಂತವನ್ನು ಪ್ರತಿಪಾದಿಸುತ್ತದೆ, ಕೆಲವು ಉಪನಿಷತ್ತುಗಳು ವಿಶಿಷ್ಟಾದ್ವೈತ ವೇದಾಂತವನ್ನು ಪ್ರತಿಪಾದಿಸುತ್ತದೆ, ಇನ್ನು ಕೆಲವು ಉಪನಿಷತ್ತುಗಳು ಅದ್ವೈತ ವೇದಾಂತವನ್ನು ಪ್ರತಿಪಾದಿಸುತ್ತವೆ. ಹೀಗೆಂದರೆ ಏನರ್ಥ ಅಂತ ನಾವು ಮೊದಲು ನೋಡೋಣ. ಉಪನಿಷತ್ತುಗಳು ವೇದವ್ಯಾಸರಿಂದ ಬರೆಯಲ್ಪಟ್ಟಿವೆ. ಉಪನಿಷತ್ತುಗಳಿಗೆ ಭಾಷ್ಯಗಳು ಬೇರೆ ಬೇರೆ ಆಚಾರ್ಯರಿಂದ ಬರೆಯಲ್ಪಟ್ಟಿದೆ. ದ್ವೈತ ಸಿದ್ಧಾಂತದ ಪ್ರಕಾರ ಉಪನಿಷತ್ತುಗಳಿಗೆ ಶ್ರೀಮಾನ್ ಮಧ್ವಾಚಾರ್ಯರು, ಶ್ರೀ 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 ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತದ ಪ್ರಕಾರ ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ವಿಶಿಷ್ಟಾದ್ವೈತ ಸಿದ್ಧಾಂತದ ಪ್ರಕಾರ ಶ್ರೀ ಶ್ರೀ ರಾಮಾನುಜಾಚಾರ್ಯರು ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದಿದ್ದಾರೆ. ಅದ್ವೈತ ವೇದಾಂತದ ಪ್ರಕಾರ ಉಪನಿಷತ್ತುಗಳಿಗೆ ಭಗವತ್ಪಾದ ಶ್ರೀ ಶಂಕರಾಚಾರ್ಯರು ಭಾಷ್ಯವನ್ನು ಬರೆದಿದ್ದಾರೆ. ಇದನ್ನು ನಾವು ಮೊತ್ತ ಮೊದಲನೇದಾಗಿ ಅರ್ಥ ಮಾಡಿಕೊಳ್ಬೇಕು. ಏನು ವ್ಯತ್ಯಾಸ ಈ ಭಾಷ್ಯಗಳಲ್ಲಿ? ಏನು ವ್ಯತ್ಯಾಸ ಅಂದರೆ, ದ್ವೈತ ಸಿದ್ಧಾಂತದ ಪ್ರಕಾರ ಅಂದರೆ ಶ್ರೀಮನ್ ಮಧ್ವಾಚಾರ್ಯರು ಬರೆದ ಭಾಷ್ಯಗಳಿಗೆ ಬರೆದ ತಾತ್ಪರ್ಯದ ನಿರ್ಣಯದ ಪ್ರಕಾರ ಅಥವಾ ಭಾಷ್ಯದ ಪ್ರಕಾರ ಮಹಾವಿಷ್ಣುವೇ ಪರಮಾತ್ಮನು ಮತ್ತು ಸಗುಣ ಸ್ವರೂಪನು. ಹಾಗಾಗಿ ಅಂತಿಮವಾಗಿ ಪ್ರತಿಯೊಬ್ಬನು ವೈಕುಂಠವನ್ನು ಸೇರುವುದನ್ನೇ ಅಥವಾ ಮಹಾವಿಷ್ಣುವನ್ನು ಸೇರುವುದನ್ನೇ ಗುರಿಯಾಗಿ ಇರಿಸಿಕೊಳ್ಳಬೇಕು ಎಂದು ದ್ವೈತ ಸಿದ್ಧಾಂತದಲ್ಲಿ, ಅಂದರೆ ದ್ವೈತ ಸಿದ್ಧಾಂತದಲ್ಲಿ ಉಪನಿಷತ್ತುಗಳಿಗೆ ಶ್ರೀಮನ್ ಮಧ್ವಾಚಾರ್ಯರು ಭಾಷ್ಯವನ್ನು ಬರೆಯುತ್ತಾ ಹೇಳುತ್ತಾರೆ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನೋದೇ ಮೂಲಭೂತ ಸಿದ್ಧಾಂತವಾಗಿದೆ. ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಶ್ರೀ ರಾಮಾನುಜಾಚಾರ್ಯರು ಹರಿಸರ್ವೋತ್ತಮ ಎಂಬುದನ್ನು ಒಪ್ಪುತ್ತಾರೆ, ಆತ್ಮತತ್ವವನ್ನು, ನಿರ್ಗುಣನಾದ ಆತ್ಮತತ್ವವನ್ನು ಒಪ್ಪುತ್ತಾರೆ. ಹಾಗಿದ್ದರೂ ಸಹ ಮಹಾವಿಷ್ಣುವಿಗೆ ಹೆಚ್ಚಿನ ಒತ್ತನ್ನು ಕೊಡುತ್ತಾರೆ. ಅದ್ವೈತ ಸಿದ್ಧಾಂತದಲ್ಲಿ ಶ್ರೀ ಶಂಕರ ಭಗವತ್ಪಾದರು ವ್ಯಾಖ್ಯಾನ ಮಾಡುವಾಗ ಅಥವಾ ಭಾಷ್ಯ ಬರೆಯುವಾಗ ಅದ್ವೈತ ಸಿದ್ಧಾಂತದ ಪ್ರಕಾರ ಆತ್ಮ ಅನ್ನುವನು ರೂಪರಹಿತ, ರೂಪ ಇಲ್ಲದಿದ್ದವನು, ಗುಣರಹಿತನಾದವನು. ಪರಬ್ರಹ್ಮ ತತ್ವವು ಈ ಜಗತ್ತನ್ನೆಲ್ಲ ಹರಡಿದೆ. ಆತ್ಮ ಅನ್ನುವ ತತ್ವವು ಒಂದು ದೇಹದಲ್ಲಿ ಇರುತ್ತದೆ. ಇದನ್ನು ನಾವು ಜೀವಾತ್ಮ ಅಂತ ಹೇಳ್ತೇವೆ. ದೇಹದಲ್ಲಿರುವ ಆತ್ಮನನ್ನು ಜೀವಾತ್ಮ ಅಥವಾ ಪರಮಾತ್ಮ ಅಂತ ಹೇಳ್ತೇವೆ. ಈ ಜೀವಾತ್ಮನಿಗೂ, ಅಂದರೆ ಈ ಪರಮಾತ್ಮನಿಗೂ ಪರಬ್ರಹ್ಮ ಸ್ವರೂಪಕ್ಕೂ ಯಾವುದೇ ವ್ಯತ್ಯಾಸವಿಲ್ಲ ಎಂದು ಭಗವತ್ಪಾದ ಶಂಕರರು ಹೇಳುತ್ತಾರೆ. ಹಾಗಾಗಿ ಈ ಪರಮಾತ್ಮನು ನಿರ್ಗುಣನು, ಆಕಾರರಹಿತನು ಎಂಬುದನ್ನು ಭಗವತ್ಪಾದ ಶಂಕರರು ಹೇಳುತ್ತಾರೆ. ಹಾಗಾಗಿ ಈ ಮೂಲಭೂತ ಸಿದ್ಧಾಂತಗಳಲ್ಲಿ ವ್ಯಾಖ್ಯಾನ ಮಾಡುವಾಗ, ಭಾಷ್ಯ ಬರೆಯುವಾಗ ಸ್ವಲ್ಪ ವ್ಯತ್ಯಾಸವಿದೆ. ಹಾಗಾಗಿ ನಾನು ಹೇಳಿದ್ದು, ಈ ಬ್ರಹ್ಮೋಪನಿಷತ್ತು ಕೃಷ್ಣ ಯಜುರ್ವೇದದಲ್ಲಿ ಬರುತ್ತೆ. ಇದು ದ್ವೈತ ಮತ್ತು ಅದ್ವೈತ ಎರಡು ವೇದಾಂತವನ್ನು ಮಿಶ್ರಿತವಾಗಿ ಒಳಗೊಂಡಿದೆ. ಕೊನೆಗೆ ಅದ್ವೈತ ವೇದಾಂತದ ಪರಮಾರ್ಥವನ್ನೇ ಈ ಬ್ರಹ್ಮೋಪನಿಷತ್ತು ಹೇಳುತ್ತದೆ.
ನೋಡಿ, ಬ್ರಹ್ಮೋಪನಿಷತ್ತು ಅಂದಾಗ ಈ ಬ್ರಹ್ಮೋಪನಿಷತ್ತಿನ ಕೆಳಗೆ ಅನೇಕ ಉಪನಿಷತ್ತುಗಳು ಬರುತ್ತವೆ. ಅಂದರೆ ಈ ತತ್ವವನ್ನು ಹೇಳುವ ಉಪನಿಷತ್ತುಗಳು ಯಾವುದು? ಬ್ರಹ್ಮ ಉಪನಿಷತ್ತು, ಕೈವಲ್ಯ ಉಪನಿಷತ್ತು, ಜಾಬಾಲ ಉಪನಿಷತ್ತು, ಶ್ವೇತಾಶ್ವತರ ಉಪನಿಷತ್ತು, ಹಂಸ ಉಪನಿಷತ್ತು, ಆರುಣಿ ಉಪನಿಷತ್ತು, ಗರ್ಭ ಉಪನಿಷತ್ತು, ನಾರಾಯಣ ಉಪನಿಷತ್ತು, ಹಂಸ ಉಪನಿಷತ್ತು, ಬಿಂದು ಉಪನಿಷತ್ತು, ನಾದ ಉಪನಿಷತ್ತು, ಶಿರ ಉಪನಿ ಉಪನಿಷತ್ತು, ಶಿಖಾ ಉಪನಿಷತ್ತು. ಹೀಗೆ ಬೇರೆ ಎಲ್ಲ ಸಣ್ಣ ಪುಟ್ಟ ಉಪನಿಷತ್ತುಗಳನ್ನು ಗಳ ವಿಚಾರಗಳು ಈ ಬ್ರಹ್ಮೋಪನಿಷತ್ತಿನಲ್ಲಿ ಬರುತ್ತದೆ ಅಂತ ನಾವು ತಿಳ್ಕೊಳ್ಬೇಕು. ಈ ಉಪನಿಷತ್ತು ಪ್ರಪ್ರಥಮವಾಗಿ ಸಗುಣ ರೂಪವಾಗಿರುವ ಪರಬ್ರಹ್ಮ ತತ್ವವನ್ನು ಹೇಳುತ್ತದೆ. ಸಗುಣ ರೂಪ ಅಂದರೆ ಭಗವಂತನು ನಿರ್ಗುಣನಾದ ಆಕಾರರಹಿತವಾದ ಪರಮ ಚೈತನ್ಯ ಅಥವಾ ಪರಬ್ರಹ್ಮ ಸ್ವರೂಪವು ಒಂದು ದೇಹದ ಆಕಾರವನ್ನು ಹೊಂದಿ ಈ ಜಗತ್ತಿಗೆ ಬಂದಾಗ ಅದನ್ನು ನಾವು ಸಗುಣ ರೂಪ ಅಂತೇವೆ. ಉದಾಹರಣೆಗೆ ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮ ಮುಂತಾದ ದೇವರನ್ನು ನಾವು ಗಣೇಶನ್ನು ಸ್ತುತಿಸ್ತೇವೆ, ದೇವಿಯನ್ನು ಸ್ತುತಿಸ್ತೇವೆ. ಗುಣಸಹಿತವಾಗಿ, ರೂಪಸಹಿತವಾಗಿ, ನಾಮಸಹಿತವಾಗಿ ನಾವು ದೇವರ ದರ್ಶನವನ್ನು ಮಾಡಿದಾಗ ಅದನ್ನು ಸಗುಣೋಪಾಸನೆ ಅಂತ ಹೇಳ್ತಾರೆ. ಗುಣರಹಿತವಾಗಿ, ನಾಮರಹಿತವಾಗಿ, ಆಕಾರರಹಿತವಾಗಿ ನಾವು ದೇವರನ್ನು ಸ್ತುತಿಸುವುದನ್ನು ನಿರ್ಗುಣ ಉಪಾಸನೆ ಅಂತ ಹೇಳ್ತಾರೆ. ಇದನ್ನೇ ಪರಬ್ರಹ್ಮ ತತ್ವ ಅಂತ ಹೇಳ್ತಾರೆ. ಆತ್ಮನಿಗಾಗಲಿ ಪರಬ್ರಹ್ಮ ಸ್ವರೂಪಕ್ಕಾಗಲಿ ಯಾವುದೇ ರೀತಿಯ ಆಕಾರ ಗುಣ ಇರುವುದಿಲ್ಲ. ಹಾಗಾಗಿ ಆತ್ಮನನ್ನು ಕಣ್ಣುಗಳಿಂದಾಗಲಿ ಮನಸ್ಸಿನಿಂದಾಗಲಿ ಬುದ್ಧಿಯಿಂದಾಗಲಿ ನೋಡಲು ಸಾಧ್ಯವಿಲ್ಲ. ಹಾಗೆ ಪರಬ್ರಹ್ಮ ತತ್ವವನ್ನು ಕಣ್ಣಿನಿಂದಾಗಲಿ ಮನಸ್ಸಿನಿಂದಾಗಲಿ ಬುದ್ಧಿಯಿಂದಾಗಲಿ ಮಾತಿನಿಂದಾಗಲಿ ವಿವರಿಸಲು ಸಾಧ್ಯವಿಲ್ಲ. ಇದು ಅನುಭವಜನ್ಯವಾಗಿ ತಿಳಿದುಕೊಳ್ಳಬೇಕು ಎನ್ನುವುದು ಅದ್ವೈತ ಸಿದ್ಧಾಂತದ ಮುಖ್ಯವಾದ ಚಿಂತನೆಯಾಗಿದೆ. ಇಲ್ಲಿ ದ್ವೈತ ಸಿದ್ಧಾಂತದ ಪ್ರಕಾರ ಭಗವಂತನನ್ನು ಸಗುಣ ರೂಪವಾಗಿ, ಅಂದರೆ ರೂಪ ಗುಣ ನಾಮಸಹಿತವಾಗಿ ನಾವು ವಿವರಿಸುವಾಗ ಹೀಗೆ ಈ ಉಪನಿಷತ್ತು ವಿವರಿಸುತ್ತೆ. ಮುಖ್ಯವಾಗಿ ಪ್ರತಿದಿನ ನಾವು ಮೂರು ಅವಸ್ಥೆಗಳನ್ನು ಅನುಭವಿಸುತ್ತೇವೆ. ಒಂದು ಜಾಗೃತ ಸ್ಥಿತಿ, ಇನ್ನೊಂದು ಸ್ವಪ್ನ ಸ್ಥಿತಿ ಮತ್ತು ಸು ಸುಷುಪ್ತಿ ಸ್ಥಿತಿ. ಅದರ ಮೇಲೆ ನಾಲ್ಕನೇ ಸ್ಥಿತಿ ತುರಿಯ ಸ್ಥಿತಿ. ಇದು ಏನು ಅನ್ನೋದು ನಾನು ಹಿಂದಿನ ಉಪನಿಷತ್ತಿನಲ್ಲಿ ಹೇಳಿದ್ದೆ, ಆದರೂ ಇವಾಗ ಇನ್ನೊಂದು ಸಲ ಹೇಳ್ತೇನೆ. ನಾನೀಗ ಮಾತಾಡ್ತಾ ಇದ್ದೇನೆ, ನೀವು ಕೇಳ್ತಾ ಇದ್ದೀರಿ, ಈ ಜಗತ್ತು ನಡೀತಾ ಇದೆ, ನಾವು ನೋಡ್ತಾ ಇದ್ದೇವೆ, ನಾವು ನಡೀತಾ ಇದ್ದೇವೆ. ಇದು ಯಾವ ಸ್ಥಿತಿಯಲ್ಲಿ? ಜಾಗೃತ ಸ್ಥಿತಿಯಲ್ಲಿ. ಇಲ್ಲಿ ನನ್ನ ದೇಹ ಜಾಗೃತವಾಗಿದೆ, ನನ್ನ ಮನಸ್ಸು ಜಾಗೃತವಾಗಿದೆ, ನನ್ನ ಬುದ್ಧಿ ಜಾಗೃತವಾಗಿದೆ, ನನ್ನ ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಅಂತಃಕರಣಗಳಾದ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಜಾಗೃತ ಎಚ್ಚರ ಸ್ಥಿತಿಯಲ್ಲಿದೆ. ಇದನ್ನು ನಾವು ಜಾಗೃತ ಸ್ಥಿತಿ ಅಂತ ಹೇಳ್ತೇವೆ. ಎರಡನೇ ಸ್ಥಿತಿ ಏನೆಂದರೆ, ನಾನು ಈ ಜಾಗೃತ ಸ್ಥಿತಿಯಿಂದ ಮಲಗುವಾಗ ಸ್ವಪ್ನ ಸ್ಥಿತಿಗೆ ಹೋಗ್ತೇನೆ. ಅಂದರೆ ಏನು? ನಾನು ನನ್ನ ಐದು ಕರ್ಮೇಂದ್ರಿಯಗಳು ತಾವು ಮಾಡುವ ಕೆಲಸವನ್ನು ನಿಲ್ಲಿಸುತ್ತವೆ. ಅಂದರೆ ಏನು? ಸ್ವಪ್ನದಲ್ಲಿ ನಾವು ನಡೆಯೋಲ್ಲ, ಸ್ವಪ್ನದಲ್ಲಿ ನಾವು ಮಾತಾಡೋಲ್ಲ, ಸ್ವಪ್ನದಲ್ಲಿ ನಾನು ಕೈಗಳನ್ನು ಆಡಿಸುವುದಿಲ್ಲ, ಸ್ವಪ್ನದಲ್ಲಿ ನಾನು ಮೂತ್ರ ವಿಸರ್ಜನೆಯನ್ನು ಮಾಡುವುದಿಲ್ಲ, ಸ್ವಪ್ನದಲ್ಲಿ ನಾನು ಮಲವಿಸರ್ಜನೆಯನ್ನು ಮಾಡುವುದಿಲ್ಲ. ಯಾಕೆ ಮೂತ್ರಮಲ ಅಂತ ಹೇಳಿದೆ ಅಂದರೆ ಅವು ಕರ್ಮೇಂದ್ರಿಯಗಳು. ಎರಡು ಕೈಗಳು, ಎರಡು ಕಾಲುಗಳು, ನಾಲಿಗೆ, ಮೂತ್ರ ಹೊಯ್ಯುವ ಜಾಗ ಮತ್ತು ಮಲವಿಸರ್ಜಿಸುವ ಜಾಗ, ಇವು ಐದು ಕರ್ಮೇಂದ್ರಿಯಗಳು. ಈ ಐದು ಕರ್ಮೇಂದ್ರಿಯಗಳು ಸ್ವಪ್ನಾವಸ್ಥೆಯಲ್ಲಿ ಕೆಲಸವನ್ನು ಮಾಡುವುದಿಲ್ಲ, ಅವರು ಸೂಕ್ಷ್ಮ ಸ್ಥಿತಿಗೆ ಹೋಗುತ್ತವೆ. ಜ್ಞಾನೇಂದ್ರಿಯಗಳು ಕಣ್ಣು, ಮೂಗು, ಕಿವಿ, ನಾಲಿಗೆ, ಸ್ಪರ್ಶ, ಇವುಗಳು ಸಹ ನಾನು ಕಣ್ಣು ಮುಚ್ಚಿಕೊಂಡಿರುವುದರಿಂದ ಕಣ್ಣು, ಸ್ಥೂಲವಾದ ಕಣ್ಣು ನೋಡುವುದಿಲ್ಲ. ನಾವು ನಿದ್ದೆಗೆ ಹೋಗಿರುವುದರಿಂದ ಕಿವಿಯಲ್ಲಿ ಸ್ಪಷ್ಟವಾಗಿ ನಾವು ಯಾವುದನ್ನು ಸ್ವಪ್ನಾವಸ್ಥೆಯಲ್ಲಿ ಕೇಳಿಸಿಕೊಳ್ಳುವುದಿಲ್ಲ, ನಾಲಿಗೆಯಲ್ಲಿ ಮಾತಾಡುವುದಿಲ್ಲ, ಚರ್ಮದ ಮೂಲಕ ಸ್ಪರ್ಶ ಮಾಡುವುದಿಲ್ಲ. ಹಾಗಾಗಿ ನಾವು ಸ್ವಪ್ನ ಸ್ಥಿತಿಯಲ್ಲಿ ಸ್ಥೂಲ ದೇಹದ ಇಂದ್ರಿಯಗಳು ಕೆಲಸ ಮಾಡುವುದಿಲ್ಲ. ಆದರೆ ಸೂಕ್ಷ್ಮ ಆ ಇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಇದು ಸೂಕ್ಷ್ಮ ಸ್ಥಿತಿಗೆ ಹೋದಾಗ ಸ್ವಪ್ನಾವಸ್ಥೆಯಲ್ಲಿಯೂ ಮನಸ್ಸು ಕೆಲಸ ಮಾಡುತ್ತದೆ. ಈ ಸ್ಥಿತಿಯನ್ನು ನಾವು ಸ್ವಪ್ನಾವಸ್ಥೆ ಅಂತ ಹೇಳ್ತೇವೆ. ಸುಷುಪ್ತಿ ಎಂದರೆ ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಇವುಗಳೆಲ್ಲವೂ ಕೆಲಸ ಮಾಡುವುದನ್ನು ನಿಲ್ಲಿಸುತ್ತವೆ. ಇದನ್ನು ನಾವು ಸುಷುಪ್ತಿ ಸ್ಥಿತಿ ಅಂತ ಹೇಳುತ್ತೇವೆ. ಈ ಮೂರು ಸ್ಥಿತಿಗಳನ್ನು, ಈ ಮೂರು ಸ್ಥಿತಿಗಳಲ್ಲಿಯೂ ಸಾಕ್ಷಿಭೂತನಾದ ಪರಮಾತ್ಮನೊಬ್ಬನಿರ್ತಾನೆ. ಇದನ್ನು ನಾಲ್ಕನೇ ಸ್ಥಿತಿ ಅಂತ ನಾವು ಹೇಳ್ತೇವೆ. ಜಾಗ್ರತ್, ಸ್ವಪ್ನ, ಸುಷುಪ್ತಿ ಆದ ಮೇಲೆ ನಾಲ್ಕನೇ ಸ್ಥಿತಿಯಲ್ಲಿ ಸಾಕ್ಷಿಭೂತನಾಗಿ ಪರಮಾತ್ಮನು ನೋಡುತ್ತಾ ಇರುತ್ತಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡ ಮೇಲೆ ಈ ಮೂರು ಸ್ಥಿತಿಯಲ್ಲಿಯೂ ಜೀವಾತ್ಮನು ಇದ್ದಾನೆ. ಜೀವ ಜಾಗೃತ ಸ್ಥಿತಿಯಲ್ಲಿ ಜೀವಾತ್ಮನು ಜಾಗೃತನಾಗಿ ಓಡಾಡುತ್ತಾನೆ. ಸ್ವಪ್ನ ಸ್ಥಿತಿಯಲ್ಲಿ ಜೀವಾತ್ಮನು ಸೂಕ್ಷ್ಮವಾಗಿ ಓಡಾಡ ಓಡಾಡುತ್ತಾನೆ. ಸುಷುಪ್ತಿ ಕಾಲದಲ್ಲಿ ಜೀವಾತ್ಮನು ತನ್ನ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿರುತ್ತಾನೆ. ನಾಲ್ಕನೇ ಸ್ಥಿತಿಯಲ್ಲಿ ಸಾಕ್ಷಿಭೂತನಾಗಿ ನಮ್ಮೊಳಗಿರೋ ಪರಮಾತ್ಮನು ಎಲ್ಲವನ್ನು ಈ ಮೂರು ಅವಸ್ಥೆಗಳನ್ನು ನೋಡುತ್ತಿರುತ್ತಾನೆ. ಮೂರು ಅವಸ್ಥೆಗಳಲ್ಲಿಯೂ ಜ ಪರಮಾತ್ಮನು ಸಾಕ್ಷಿಭೂತವಾಗಿ ನೋಡುತ್ತಾನೆ ಎಂಬುದನ್ನು ನಾವು ಅರ್ಥ ಮಾಡಿಕೊಂಡ ಮೇಲೆ ಈ ನಾಲ್ಕನೇ ಸ್ಥಿತಿಯನ್ನು ತುರಿಯ ಸ್ಥಿತಿ, ತುರಿಯಾವಸ್ಥೆ ಅಂತ ಹೇಳ್ತೇವೆ. ಈ ತುರಿಯಾವಸ್ಥೆಯೇ ಭಗವಂತನ ನಿಜವಾದ ಸ್ಥಿತಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ಮುಂದೆ ಉಪ ಈ ಮುಂದೆ ಈ ಉಪನಿಷತ್ತು ಈ ಹ ಈ ಸಗುಣನಾದ ಬ್ರಹ್ಮನನ್ನು, ಅಂದರೆ ಹೀಗೆ ಗುಣಸಹಿತನಾದ ಬ್ರಹ್ಮನನ್ನು, ರೂಪಸಹಿತವಾದ ಬ್ರಹ್ಮನನ್ನು, ನಾಮಸಹಿತವಾದ ಬ್ರಹ್ಮನನ್ನು ಹೇಗೆ ನೋಡಬೇಕು ಅಂತ ಹೇಳುತ್ತೆ. ರೂಪಸಹಿತವಾದ ಭಗವಂತನನ್ನು ನೋಡುವಾಗ ನಾವು ಸೂರ್ಯ, ವಿಷ್ಣು, ಈಶ್ವರ ಮತ್ತು ಲೋಕಗಳು, ಯಜ್ಞಗಳು, ತಂದೆ, ತಾಯಿ, ಮಕ್ಕಳು, ಬಂಧುಗಳು ಇವೆಲ್ಲ ನೋಡ್ತೇವೆ ಒಂದು ಜಾಗೃತ ಸ್ಥಿತಿಯಲ್ಲಿ. ಇದು ತೋರ್ಪಡಿಕೆಯ ಪ್ರಪಂಚ. ಪಾರಮಾರ್ಥಿಕ ಇದು ಲೌಕಿಕವಾಗಿದ್ದ ಪ್ರಪಂಚ, ಇದು ಲೌಕಿಕ ಸತ್ಯ, ಪಾರಮಾರ್ಥಿಕ ಸತ್ಯವಲ್ಲ. ಪಾರಮಾರ್ಥಿಕ ಸತ್ಯವೆಂದರೆ ನಿರ್ಗುಣವಾದ ನಿರಾಕಾರವಾದ ಪರಬ್ರಹ್ಮ ತತ್ವವೊಂದೇ. ಇದೇ ಪಾರಮಾರ್ಥಿಕ ಸತ್ವ, ಸತ್ಯ ಅಂತ ಈ ಉಪನಿಷತ್ತು ಹೇಳುತ್ತದೆ.
ಈ ಪರಬ್ರಹ್ಮವು ಅಥವಾ ಆತ್ಮವು ಹೃದಯದಲ್ಲಿ ಇದೆ ಅಂತ ಈ ಉಪನಿಷತ್ತು ಹೇಳುತ್ತೆ. ಆ ಪರಬ್ರಹ್ಮದಲ್ಲಿ ಸಕಲ ದೇವತೆಗಳು, ಪಂಚಪ್ರಾಣಗಳು ಇವೆ. ಜ್ಯೋತಿ ಸ್ವರೂಪನಾದ ಆ ಭಗವಂತನು ಜ್ಞಾನಾತ್ಮವಾದ ಬುದ್ಧಿಯ ಗುಹೆಯಲ್ಲಿ ಇದ್ದಾನೆ. ಜ್ಞಾನಿಗಳು, ಸನ್ಯಾಸಿಗಳು ಈ ಅಕ್ಷರ ಪರಬ್ರಹ್ಮವನ್ನೇ ಪಡೆಯಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಮುಂದುವರಿದು ಈ ಉಪನಿಷತ್ತು ಯಜ್ಞೋಪವೀತದ ಬಗ್ಗೆ ಹೇಳುತ್ತೆ. ಬ್ರಾಹ್ಮಣರು, ವೈಶ್ಯರು ಮುಂತಾದವರು ಯಜ್ಞೋಪವೀತ ಧಾರಣೆಯನ್ನು ಮಾಡ್ತಾರಲ್ಲ, ಮುಂಜೆ ಮಾಡೋದು, ಇವುಗಳನ್ನು. ಈ ಯಜ್ಞೋಪವೀತದ ಬಗ್ಗೆ ಎರಡು ರೀತಿಯ ಅಭಿಪ್ರಾಯವನ್ನು ಕೊಡುತ್ತೆ. ಒಂದು ಜ್ಞಾನದ ದೃಷ್ಟಿಯಿಂದ, ಇನ್ನೊಂದು ಲೌಕಿಕ ದೃಷ್ಟಿಯಿಂದ. ಸನ್ಯಾಸಿಗಳು, ಜ್ಞಾನಿಗಳು ಅಕ್ಷರ ಬ್ರಹ್ಮವನ್ನೇ ಯಜ್ಞೋಪವೀತ ಅಂತ ತಿಳಿದುಕೊಳ್ತಾರೆ ಅಂತ. ಅಂದರೆ ನಾವು ಯಾವುದು ಯಾವ ಯಜ್ಞೋಪವೀತವನ್ನು ಹಾಕುತ್ತಾವೋ ಜ್ಞಾನಿಗಳು, ಸನ್ಯಾಸಿಗಳು ಈ ಜ್ಞಾನವನ್ನೇ, ಪರಬ್ರಹ್ಮ ತತ್ವವನ್ನೇ ಯಜ್ಞೋಪವೀತ ಅಂತ ತಿಳಿದುಕೊಳ್ತಾರೆ ಅಂತ ಹೇಳ್ತಾರೆ. ಇದೇ ಅವರು ಬ್ರಹ್ಮಜ್ಞಾನವನ್ನು ಆತ್ಮಜ್ಞಾನವನ್ನು ಧರಿಸುವುದೇ ಯಜ್ಞೋಪವೀತವನ್ನು ಧರಿಸಿದಂತೆ ಅಂತ ಈ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ. ಹಾಗಾದರೆ ಬ್ರಹ್ಮಜ್ಞಾನಿಗಳಿಗೆ, ಸನ್ಯಾಸಿಗಳಿಗೆ ಜ್ಞಾನಧಾರಣೆಯೇ ಯಜ್ಞೋಪವೀತ ಧಾರಣೆ ಅಂತ ಈ ಉಪನಿಷತ್ತು ಹೇಳುತ್ತೆ. ಆದರೆ ಅಜ್ಞಾನಿಗಳಾದ ಲೌಕಿಕರಾದ ಸಾಮಾನ್ಯ ಸಂಸಾರಿಗಳು ತಾನು ಕರ್ತ, ನಾನು ಈ ಕೆಲಸ ಮಾಡ್ತಾ ಇದ್ದೇನೆ, ನಾನು ಭೋಗ್ತಾ, ನನಗೆ ಇದರ ಫಲ ಬೇಕು, ಹೀಗೆ ತಿಳಿದುಕೊಂಡಿರುವುದರಿಂದ ಅವರು ಕರ್ಮದ ಪರವಾಗಿದ್ದು ಕರ್ಮದ ಫಲಾಪೇಕ್ಷೆಯಲ್ಲಿ ಉಳ್ಳವರಾದ್ದರಿಂದ, ಕರ್ಮದ ಫಲಕ್ಕಾಗಿ ಹಾತೊರೆಯುವರಾದ್ದರಿಂದ ಅವರು ಲೌಕಿಕವಾದ ಯಜ್ಞೋಪವೀತವನ್ನು ಅಂದರೆ ಜನಿವಾರವನ್ನು ಧಾರಣೆ ಮಾಡಬೇಕು ಅಂತ ಈ ಉಪನಿಷತ್ತು ಹೇಳುತ್ತೆ. ಆತ್ಮಜ್ಞಾನವೆಂಬ ಯಜ್ಞೋಪವೀತವನ್ನು ಪಡೆದುಕೊಂಡು ಪರಬ್ರಹ್ಮವನ್ನು ಧ್ಯಾನಿಸುವವರಿಗೆ ಬ್ರಹ್ಮಜ್ಞಾನವೇ ದೊರಕುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಏನು ಹೇಳೋದು, ಜ್ಞಾನವೆನ್ನುವುದೇ ಆತ್ಮಜ್ಞಾನವೆಂಬುದೇ ಸನ್ಯಾಸಿಗಳಿಗೆ, ಜ್ಞಾನಿಗಳಿಗೆ ಯಜ್ಞೋಪವೀತವಾಗಿರುತ್ತದೆ. ಆ ಯಜ್ಞೋಪವೀತದಿಂದಾಗಿ ಅವರು ಪರಬ್ರಹ್ಮವನ್ನೇ ಹೊಂದುತ್ತಾರೆ ಅಂತ ಹೇಳ್ತಾರೆ. ಈಗ ನೋಡಿ, ಜುಟ್ಟು ಮತ್ತು ಜನಿವಾರ ಅಂತ ಹೇಳ್ತಾರೆ. ಜುಟ್ಟನ್ನು ಶಿಖೆ ಅಂತ ಹೇಳ್ತಾರೆ. ಅವರಿಗೆ, ಜ್ಞಾನಿಗಳಿಗೆ ಶಿಖೆ ಯಾವುದು ಅಂದರೆ ಜ್ಞಾನಾಗ್ನಿ. ಜ್ಞಾನಾಗ್ನಿಯೇ ಅವರ ಶಿಖೆ.
ಮತ್ತು ಪರಬ್ರಹ್ಮ ತತ್ವದ ಆತ್ಮಜ್ಞಾನವೇ ಅವರ ಜನಿವಾರ ಅಂತ ಈ ಉಪನಿಷತ್ತು ಹೇಳುತ್ತೆ. ವೇದದಲ್ಲಿ ಹೇಳಿರುವ ಸತ್ಕರ್ಮಗಳಲ್ಲಿ ಅಧಿಕಾರವುಳ್ಳ ಬ್ರಾಹ್ಮಣರು ಈ ಸತ್ಕರ್ಮಗಳನ್ನು ಮಾಡುವಾಗ ಯ ಮಾಮ ಸಹಜವಾಗಿ ದೇಹಕ್ಕೆ ಯಜ್ಞೋಪವೀತವನ್ನು ಬಾಹ್ಯವಾಗಿಯೂ ಧಾರಣೆ ಮಾಡಬೇಕು ಅಂತ ಉಪನಿಷತ್ತು ಹೇಳುತ್ತೆ. ಅಂದರೆ ವೇದದಲ್ಲಿ ಹೇಳಿರುವ ಕರ್ಮಕಾಂಡಗಳನ್ನು ಸತ್ಕರ್ಮಗಳನ್ನು ಮಾಡುವಾಗ, ಅಂದರೆ ದೇವ ಯಜ್ಞಗಳನ್ನು ಮಾಡಿದಾಗ, ಯಾಗಗಳನ್ನು ಮಾಡಿದಾಗ, ದೇವತಾರ್ಚನೆಯನ್ನು ಮಾಡಿದಾಗ ಬ್ರಾಹ್ಮಣರು ಅಂದರೆ ಯಜ್ಞೋಪವೀತವನ್ನೇ ಧಾರಣೆ ಮಾಡುವ ಅವಕಾಶ ಮತ್ತು ಅರ್ಹತೆ ಉಳ್ಳವರು ಬಾಹ್ಯವಾಗಿಯೂ ಯಜ್ಞೋಪವೀತವನ್ನು ಧಾರಣೆ ಮಾಡಬೇಕು ಎಂದು ಈ ಉಪನಿಷತ್ತು ಹೇಳುತ್ತೆ. ಬಾಹ್ಯವಾಗಿ ಧರಿಸಿದ ಯಜ್ಞೋಪವೀತವು ಮತ್ತು ಶಿಖೆ, ಜುಟ್ಟು ಬಿಡುವುದನ್ನು ಶಿಖೆ ಅಂತ ಹೇಳ್ತಾರೆ, ಮುಂತಾದವು ಬಾಹ್ಯವಾಗಿ ಮಾಡುವ ಸತ್ಕರ್ಮಗಳಿಗೆ ಸಾಧನವಾಗುತ್ತದೆ ಅಂತ ಈ ಉಪನಿಷತ್ತು ಹೇಳುತ್ತೆ. ಇಲ್ಲಿ ನೀವು ನಾವು ಅರ್ಥ ಮಾಡ್ಕೊಳ್ಬೇಕಾದ್ದೇನು ಅಂದರೆ, ಹಾಗಾದರೆ ಬ್ರಾಹ್ಮಣರು ಯಜ್ಞೋಪವೀತ ಹಾಕೋದೇ ಬೇಡವ ಅಂದರೆ ಹಾಕಬೇಕು. ಸನ್ಯಾಸಿಗಳಿಗೆ ಅಂದರೆ ಜ್ಞಾನಿಗಳಿಗೆ ತಮ್ಮ ಜ್ಞಾನವೇ ಆತ್ಮಜ್ಞಾನವೇ ಯಜ್ಞೋಪವೀತವಾಗಿರ್ತವೆ. ಸಾಮಾನ್ಯ ಲೌಕಿಕರು ಯಜ್ಞೋಪವೀತವನ್ನು ಹಾಕಬೇಕು ಎಂದು ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತದೆ. ಯಜ್ಞೋಪವೀತ ಧಾರಣೆಗೆ ಅರ್ಹರಾದವರು ಯಜ್ಞೋಪವೀತ ಧಾರಣೆ ಮಾಡಿಕೊಂಡು ಸತ್ಪ ಸತ್ಕರ್ಮಗಳನ್ನು ಮಾಡಬೇಕು. ಸಂಧ್ಯಾವಂದನೆ, ಬ್ರಾಹ್ಮಣರು ಸಂಧ್ಯಾವಂದನೆ ಮಾಡಬೇಕು, ತ್ರಿಕಾಲ ಸಂಧ್ಯಾವಂದನೆಯನ್ನು ಮಾಡಬೇಕು, ಅಗ್ನಿ ಕಾರ್ಯವನ್ನು ಮಾಡಬೇಕು, ದೇವತಾರ್ಚನೆ ಮಾಡಬೇಕು, ಯಜ್ಞಯಾಗಾದಿಗಳನ್ನು ಮಾಡಬೇಕು ಎಂದು ಈ ಉಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ. ಸನ್ಯಾಸಿಗಳಿಗೆ ಮತ್ತು ಜ್ಞಾನಿಗಳಿಗೆ ಮಾತ್ರ ಬಾಹ್ಯ ಯಜ್ಞೋಪವೀತದ ಧಾರಣೆ ಅಗತ್ಯವಿಲ್ಲ ಅಂತ ಈ ಉಪನಿಷತ್ತು ಮುಂದುವರಿಸುತ್ತಾ ಹೇಳುತ್ತೆ. ದೇವರು ಒಬ್ಬನೇ, ಆ ದೇವರಿಗೆ ನಾಮ ಹಲವು ಇರುತ್ತೆ. ಹಾಗಾದರೆ ನಿಜವಾದ ದೇವರು ಪರಬ್ರಹ್ಮ ತತ್ವವೇ. ಇವನು ರೂಪರಹಿತನಾಗಿದ್ದಾನೆ, ಗುಣರಹಿತನಾಗಿದ್ದಾನೆ, ಆಕಾರರಹಿತನಾಗಿದ್ದಾನೆ, ನಾಮರಹಿತನಾಗಿದ್ದಾನೆ ಎಂದು ಈ ಉಪನಿಷತ್ತು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೆ. ಆ ರೂಪರಹಿತ ನಾಮರಹಿತ ಪರಬ್ರಹ್ಮ ಶಕ್ತಿಯು ರೂಪಸಹಿತವಾಗಿ ಬಂದಾಗ ಸಗುಣ ಬ್ರಹ್ಮನಾಗಿ ತೋರಿಕೊಳ್ಳುತ್ತಾನೆ ಅಥವಾ ಅಥವಾ ಅಪರಬ್ರಹ್ಮವಾಗಿ ತೋರಿಕೊಳ್ಳುತ್ತಾನೆ ಎಂದು ಉಪನಿಷತ್ತು ಹೇಳುತ್ತೆ. ಈ ಪರಬ್ರಹ್ಮರೂಪಿಯಾದ ಆಕಾರರಹಿತವಾದ ದೇವರು ಜಗತ್ತನ್ನು ಅಧ್ಯಕ್ಷನಾಗಿ ಆಳ್ತಾನೆ. ಹಾಗಾಗಿ ಭಗವಂತನು ಕರ್ಮಾಧ್ಯಕ್ಷ ಅಂತ ಹೇಳ್ತವೆ. ಈ ಭಗವದ್ಗೀತೆಯಲ್ಲೂ ಇದರ ಬಗ್ಗೆ ಚಿಂತನೆ ಬರುತ್ತೆ. ಕರ್ಮಾಧ್ಯಕ್ಷನಾಗಿ ಈ ಜಗತ್ತನ್ನು ನಾನು ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣಕರ್ತನಾಗಿದ್ದೇನೆ. ಎಲ್ಲ ಗಿಡಮರಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ಮನುಷ್ಯರಲ್ಲಿ, ದೇವತೆಗಳಲ್ಲಿ, ಎಲ್ಲ ಇಂತಹ ಎಲ್ಲ ಭೂತಗಳಲ್ಲಿಯೂ ಭಗವಂತನು ಅಂದರೆ ಈ ಪರಬ್ರಹ್ಮ ತತ್ವವು ಅಂತರಾತ್ಮನಾಗಿ ಎಲ್ಲರ ಹೃದಯದಲ್ಲೂ ನೆಲೆಸಿದೆ. ಹಾಗಾದರೆ ಪರಮಾತ್ಮನು ಎಲ್ಲರ ಹೃದಯದಲ್ಲಿಯೂ ಅಂತರ್ಯಾಮಿಯಾಗಿ ನೆಲೆಸಿದ್ದಾನೆ ಅಂತ ಈ ಬ್ರಹ್ಮೋಪನಿಷತ್ತು ಸ್ಪಷ್ಟವಾಗಿ ಹೇಳುತ್ತೆ. ಹಾಗೆ ಹೃದಯದ ಗುಹೆಯಲ್ಲಿ ಅಂದರೆ ಹೃದಯದಲ್ಲಿ ಪರಮಾತ್ಮನನ್ನು ದರ್ಶಿಸಿದ ಜ್ಞಾನಿಗಳು ಶಾಶ್ವತವಾದ ಮೋಕ್ಷಾನಂದವನ್ನು ಪಡೆಯುತ್ತಾರೆ ಅಂತ ಉಪನಿಷತ್ತು ಮುಂದುವರೆದು ಹೇಳ್ತದೆ. ಅಂದರೆ ನಾವು ಅಂತಃಪ್ರಯಾಣ ಮಾಡಬೇಕು ಅನ್ನತ್ತೆ ಉಪನಿಷತ್ತು. ಭಗವಂತನ ಸಾಕ್ಷಾತ್ಕಾರಕ್ಕೆ ದೇವಸ್ಥಾನಕ್ಕೆ ಹೋಗಬಹುದು, ಆದರೆ ದೇವಸ್ಥಾನಕ್ಕೆ ಹೋ ಈ ದೇಹವನ್ನೇ ದೇವಸ್ಥಾನ ಮಾಡಿಕೊಂಡು ಹೃದಯವನ್ನೇ ಗರ್ಭಗುಡಿ ಮಾಡಿಕೊಂಡು ಆ ಗರ್ಭಗುಡಿಯಲ್ಲಿ ಸಾಕ್ಷಾತ್ ಭಗವಂತನೇ ನೆಲೆಸಿದ್ದಾನೆ ಎಂದು ತಿಳಿದುಕೊಂಡು ಜ್ಞಾನಿಯಾದವನು ತನ್ನೊಳಗಿರುವ ಪರಮಾತ್ಮನನ್ನೇ ಧ್ಯಾನದ ಮೂಲಕ ಜ್ಞಾನದ ಮೂಲಕ ಆರಾಧನೆ ಮಾಡಬೇಕು. ಇದು ಅತ್ಯುತ್ತಮವಾದದ್ದು ಅಂತ ಈ ಉಪನಿಷತ್ತು ಹೇಳುತ್ತೆ. ನೋಡಿ, ಯಜ್ಞದಲ್ಲಿ ನಾವು ಸೃಕ್ ಮತ್ತು ಸೃವ ಅಂತ ಎರಡು ಕಟ್ಟಿಗೆ ತುಂಡುಗಳನ್ನು ಉಪಯೋಗಿಸ್ತೇವೆ. ಒಂದು ಕೆಳಗಿಡ್ತೇವೆ, ಒಂದು ಮೇಲಿಡ್ತೇವೆ. ಅದೆರಡು ಉಜ್ಜಿದಾಗ ಅಗ್ನಿ ಉಂಟಾಗತ್ತೆ. ಆ ಅಗ್ನಿಯನ್ನು ಉಪಯೋಗಿಸ್ಕೊಂಡು ನಾವು ಯಜ್ಞವನ್ನು ಮಾಡುತ್ತೇವೆ. ಈಗ ಉಪನಿಷತ್ತು ಹೇಳುತ್ತೆ, ನಿನ್ನ ದೇಹವನ್ನು ನೀನು ಕೆಳಗಿನ ಕಟ್ಟಿಗೆಯನ್ನಾಗಿ ಮಾಡು, ಓಂಕಾರವನ್ನು ಮೇಲಿನ ಕಟ್ಟಿಗೆಯಾಗಿ ಮಾಡು. ಒಂದನ್ನು ಸೃಕ್ ಅಂತ ಮಾಡು, ಒಂದನ್ನು ಸೃವ್ ಅಂತ ಮಾಡಿ. ಧ್ಯಾನ ಅಭ್ಯಾಸ ಮಾಡುವುದರ ಮೂಲಕ, ಧ್ಯಾನದ ಮೂಲಕ ಈ ಎರಡು ಕಟ್ಟಿಗೆಯನ್ನು ಮಥಿಸಿದಾಗ ನಿನಗೆ ಜ್ಞಾನಾಗ್ನಿ ಉಂಟಾಗತ್ತೆ. ಜ್ಞಾನಾಗ್ನಿಯಿಂದ ಆತ್ಮ ತತ್ವ ಗೊತ್ತಾಗತ್ತೆ, ಪರಬ್ರಹ್ಮ ಗೊತ್ತಾಗತ್ತೆ. ಹೀಗೆ ಭಗವಂತನನ್ನು ದರ್ಶಿಸಬೇಕು ಅಂತ ಈ ಉಪನಿಷತ್ತು ಹೇಳತ್ತೆ. ಬ ಭಗವಂತ ಎಲ್ಲಿದ್ದಾನೆ ಅನ್ನೋ ಪ್ರಶ್ನೆಗೆ ಉಪನಿಷತ್ತು ಅತ್ಯಂತ ಸ್ಪಷ್ಟವಾಗಿ ಉತ್ತರವನ್ನು ಕೊಡುತ್ತಾ ಹೇಳುತ್ತೆ, ಎಳ್ಳಿನಲ್ಲಿ ಅಂತರ್ಗತವಾಗಿ ಎಣ್ಣೆ ಇರುತ್ತದೆ.
ಹಾಗೆಯೇ ಎಳ್ಳಿನಲ್ಲಿ ಹೇಗೆ ಅಂತರ್ಗತವಾಗಿ ಎಣ್ಣೆ ಇರುತ್ತದೋ, ಮೊಸರಿನಲ್ಲಿ ಹೇಗೆ ಅಂತರ್ಗತವಾಗಿ ಬೆಣ್ಣೆ ಇರುತ್ತದೋ, ಮೊಸರನ್ನು ಕರೆದಾಗ ನಮಗೆ ಮಜ್ಜಿಗೆ ಅಥವಾ ಮೊಸರನ್ನು ಕರೆದಾಗ ಬೆಣ್ಣೆ ಹೇಗೆ ಸಿಗತ್ತದೋ, ಕಟ್ಟಿಗೆಯಲ್ಲಿ ಹೇಗೆ ಅಂತರ್ಗತವಾಗಿ ಅಗ್ನಿ ಇರುತ್ತದೋ, ಹಾಗೆಯೇ ನಮ್ಮ ಅಂತಃಕರಣದಲ್ಲಿ ಅಂತರ್ಗತನಾಗಿ ಪರಮಾತ್ಮ ಇದ್ದಾನೆ. ಇದನ್ನು ನೀವು ನಾವು ಧ್ಯಾನ ಮತ್ತು ಜ್ಞಾನದ ಮೂಲಕ ಕಡೆದಾಗ ಭಗವಂತನ ಸಾಕ್ಷಾತ್ಕಾರದ ಅನುಭವ ನಮಗಾಗತ್ತೆ ಅಂತ ಉಪನಿಷತ್ತು ಹೇಳುತ್ತೆ. ಸತ್ಯದಿಂದಲೂ ಸತ್ಸಂಗದಿಂದಲೂ ತಪಸ್ಸಿನಿಂದಲೂ ಧ್ಯಾನದಿಂದಲೂ ಜ್ಞಾನದಿಂದಲೂ ಈ ಭಗವಂತನನ್ನು ಸಾಕ್ಷಾತ್ಕರಿಸಿಕೊಳ್ಳಬೇಕು ಅನ್ನೋದು ಈ ಉಪನಿಷತ್ತಿನ ಅತ್ಯಂತ ದೊಡ್ಡ ಸಂದೇಶವಾಗಿದೆ. ಉದಾಹರಣೆಗೆ ಉದಾಹರಣೆಯನ್ನು ಹೇಳುತ್ತಾ ಇನ್ನೊಂದು ಮಾತು ಹೇಳ್ತಾರೆ ಉಪನಿಷತ್ತಲ್ಲಿ. ಹೇಗೆ ಜೇಡರ ಹುಳು ಜೇಡರ ಹುಳು ಎಲ್ಲ ನಾವು ನೋಡಿದ್ದೇವೆ, ಹೇಗೆ ಎಳೆಗಳನ್ನು ಸೃಜಿಸಿ ಗೂಡನ್ನು ನಿರ್ಮಿಸಿಕೊಂಡು ಅದರಲ್ಲಿ ತಾನೇ ಸೇರಿಕೊಳ್ಳುವುದೋ, ಹಾಗೆಯೇ ಜೀವನೂ ಕೂಡ ಜಾಗೃತ ಅವಸ್ಥೆಯನ್ನು, ಸ್ವಪ್ನಾವಸ್ಥೆಯನ್ನು, ಸುಷುಪ್ತಿ ಅವಸ್ಥೆಯನ್ನು ತಾನೇ ಸೃಷ್ಟಿಸಿಕೊಂಡು ಅದರಲ್ಲಿ ಸಂಚಾರ ಮಾಡುತ್ತಾ ಇರುತ್ತಾನೆ. ಹಾಗಾದರೆ ಜಾಗೃತ್ ಸ್ವಪ್ನ ಸುಷುಪ್ತಿಗಳಲ್ಲಿ ಸಂಚಾರ ಮಾಡುತ್ತಾ ಇರುವವನು ಜೀವಾತ್ಮನೇ. ಅವನೇ ಅವನು ಸ ತಾನು ಸಾಕ್ಷೀಭೂತವಾಗಿ ಈ ಮೂರು ಸ್ಥಿತಿಗಳನ್ನು ತುರಿಯಾವಸ್ಥೆಯಲ್ಲಿ ನೋಡುತ್ತಾ ಇರುತ್ತಾನೆ. ಹಾಗಾಗಿ ಈ ಭಗವಂತನು ಎಲ್ಲಿದ್ದಾನೆ, ಎಲ್ಲಿ ನಮ್ಮ ದೇಹದಲ್ಲಿ ಎಲ್ಲಿ ನೋಡಬಹುದು ಅಂದರೆ ಜಾಗೃತಾವಸ್ಥೆಯಲ್ಲಿ ಭಗವಂತನು ಭಗವಂತನನ್ನು ನಾವು ಕಣ್ಣುಗಳಲ್ಲಿ ಇದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಸ್ವಪ್ನಾವಸ್ಥೆಯಲ್ಲಿ ನಾವು ಭಗವಂತನನ್ನು ಕಂಠದಲ್ಲಿದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಸುಷುಪ್ತಿ ಸಮಯದಲ್ಲಿ ಭಗವಂತನನ್ನು ನಾವು ನಮ್ಮ ಹೃದಯದಲ್ಲಿದ್ದಾನೆ ಎಂದು ತಿಳಿದುಕೊಳ್ಳಬೇಕು. ತುರಿಯಾವಸ್ಥೆಯಲ್ಲಿ ಅಂದರೆ ಈ ಮೂರು ಅವಸ್ಥೆಗಳಲ್ಲಿ ಸಾಕ್ಷೀಭೂತನಾಗಿರುವ ಭಗವಂತನಲ್ಲಿ ಭಗವಂತನು ಸಹಸ್ರಾರ ಸ್ಥಿತಿಯಲ್ಲಿ ಇದ್ದಾನೆ ಎಂದು ತಿಳಿದುಕೊಳ್ಳಬೇಕು. ಈ ತುರಿಯಾವಸ್ಥೆಯಲ್ಲಿರುವ ಪರಮ ಚೈತನ್ಯವಾದ ಭಗವಂತನೇ ನಾನು ಎಂದು ತಿಳಿದುಕೊಳ್ಳುವವನೇ ಜ್ಞಾನಿ ಎನಿಸಿಕೊಳ್ಳುತ್ತಾನೆ. ಮನಸ್ಸಿನಿಂದಾಗಲಿ ಮಾತಿನಿಂದಾಗಲಿ ಈ ಪರಬ್ರಹ್ಮ ತತ್ವವನ್ನು ಅಥವಾ ಈ ಪರಮಾತ್ಮನನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ.
ಆತ್ಮಜ್ಞಾನದಿಂದ ಮಾತ್ರ ಇದನ್ನು ತಿಳಿದುಕೊಳ್ಳಬಹುದು. ಹೀಗೆ ತಿಳಿದುಕೊಂಡವರೇ ಮುಕ್ತರಾಗುತ್ತಾರೆ ಎಂದು ಈ ಉಪನಿಷತ್ತು ಹೇಳುತ್ತೆ. ಶ್ರವಣ, ಮನನ, ನಿಧಿಧ್ಯಾಸನ ಮಾಡಿಕೊಂಡು ಆತ್ಮಜ್ಞಾನವನ್ನು ಮಾಡಿಕೊಂಡು ಪರಬ್ರಹ್ಮ ತತ್ವವನ್ನು ಅರಿತುಕೊಂಡವರಿಗೆ ಭಗವಂತನು ಎಲ್ಲೆಲ್ಲಿಯೂ ಕಾಣಿಸುತ್ತಾನೆ, ತನ್ನಲ್ಲಿಯೂ ಕಾಣಿಸುತ್ತಾನೆ, ಇತರರಲ್ಲೂ ಕಾಣಿಸುತ್ತಾನೆ, ಈ ಜಗತ್ತನ್ನು ಎಲ್ಲ ಕಡೆಯೂ ಕಾಣಿಸುತ್ತಾನೆ ಎಂದು ಈ ಬ್ರಹ್ಮೋಪನಿಷತ್ತು ಅತಿ ಸ್ಪಷ್ಟವಾಗಿ ಹೇಳುತ್ತದೆ. ಹಾಗಾಗಿ ಈ ಬ್ರಹ್ಮೋಪನಿಷತ್ತಿನಲ್ಲಿ ಅತ್ಯಂತ ಗಹನವಾಗಿ ಪರಮಾತ್ಮನ ಚಿಂತನೆ ಇದೆ ಎಂದು ಹೇಳುತ್ತಾ ನಾನು ಈ ಉಪನಿಷತ್ತನ್ನು ಮುಗಿಸುತ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್.